Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಮಗಳನ್ನ ಎಷ್ಟೇ ನಾಯಿ ಹತ್ರ ಹೋಗ್ಬಿಡ ಹೋಗ್ಬಿಡ ಅಂದ್ರೆ ಅದು ಪಕ್ಕ ತೆಕ್ಕೊಂಡು ತುಂಬ ಒದರುತ್ತಿದ್ದಾಳೆ. ಬನ್ನಿ ತೋರಿಸ್ತೀನಿ. ನಾನು ಬಂದ ತಕ್ಷಣ ಓಡ್ ಬಂದುಬಿಡು ಆಯಿತಾ? ಇದೊಂದು ಅದೊಂದು ಸಾಲದು ಅಂತ, ಇದೊಂದು ಅದೊಂದು ಸಾಲದು ಅಂತ ಅವಳ ಪಕ್ಕ ಒಂದು ನಾಯಿ ಟಾಯ್ ಬೇರೆ ಇಟ್ಕೊಂಡಿದ್ದಾಳೆ. ಬಾಬಾ ಎತ್ಕೊ ಬಾ ಇಲ್ಲಿ, ಕಣ್ಣು ಇಟ್ಕೋತೀಯಾ? ಬಾ ಬಾಬಾ ಎತ್ಕೊಂಡು. ಆ ಡಾಗ್ ಅಂದ್ರೆ ಏನು ಇಷ್ಟ ಗೊತ್ತಾ, ತಪ್ಕೊಂಡೇ ಮಲ್ಕೋಬೇಕು ಅದನ್ನು. ಚಿನ್ನಮ್ಮ ಬಾಕಂದ ಬಾ. ಅಯ್ಯೋ ಪುಕ್ಕ ಅಲ್ಲೋಡಲ್ಲಿ ಪಪ್ಪ ಬಂದೈತ್ ಬಾ ಇಲ್ಲಿ. ಕಚ್ತದ ಕಣೆ ಅದು, ಏಯ್ ಕಚ್ತದೆ ಕಚ್ತದೆ. ಅದಕ್ಕೆ ಹೇಳಿದ್ದು ಕಚ್ಚ ಮಾಡುತ್ತೆ, ಬಾ ಹೋಗೋಣ. ಫೋನಲ್ಲಿ ಕೂತ್ಕೊಂಡು ನಿನ್ಗೆ ಭಯನೇ ಇಲ್ಲಪ್ಪ, ಬಾ ಅಲ್ಲಿ ಬಿಸಾಕ್ ಹೋಗಿ. ನನಗೆ ಬೇಕು ಅಂತ ಚಪ್ಪಲಿ ಕೆಳಗಡೆ ಬಿಸಾಕ್ಬಿಡೋದು ಹಳದ್ದು, ಕೆಳಗಡೆ ಹೋಗೋದಕ್ಕೆ ಪ್ಲ್ಯಾನ್. ಅದಕ್ಕೆ ಅಯ್ಯೋ ಈ ಹುಳಗಳಿಗೆ ಯಾವಾಗ ಹಿಂಗೆ ಮಾಡ್ತಾವಪ್ಪ. ಅದೇನೋ ನನ್ನ ಕಂಡ್ರೆ ಇಷ್ಟ ಅನಿಸುತ್ತೆ. ಫೋನ್ ಎಸ್ಬಿಟ್ಟೆ ಸತ್ಯ, ಮೊನ್ನೆ ರಿಪೇರಿ ಮಾಡಿಸಿದ್ದು ಇದನ್ನ. ನನ್ನ ಮಗಳು ಹಾಳು ಮಾಡಿಲ್ಲ, ಅವಳೇ ಎಸ್ತಾಳು ಮಾಡಿದ್ಲು. ಶೇಮ್ ಶೇಮ್ ಶೇಮ್, ಯಾಕೆ ಎಸ್ತೆ ನೀನು? ಎಲ್ಲಾಯ್ತು ಎಲ್ಲಾಯ್ತಮ್ಮ? ಬಿಡು, ಅಳ್ಬಾರ್ದು. ಬಾಯ್ ಕಡೆ ಅಲ್ಲಿ ಮೀಮಿ ಅದೇ.
ಮತ್ತೆ ನಾಯಿ ಹತ್ರ ಹೋಗೋದು ನೋಡು. ಇಲ್ಲಿ ಹಾಯ್ ಮಾಡು, ಇಲ್ಲಿ ಹಾಯ್ ಚಿನಿ, ಇಲ್ಲೋಡ. ಹಾಂ ಹಾಯ್ ಅನ್ನ ಇಲ್ಲಿ ಹೋಗಪ್ಪ, ನೀನು ಹೇಳಿದ ಮಾತೆ ಕೇಳಲ್ಲ. ದಾನು ನೈಸ್ ಮಾಡ್ಬೇಡ, ನಿನ್ನ ನಾಯಿ ಹತ್ರ ಹೋಗಕ್ ಬಾ. ಒಂದೊಂದು ಸ್ಟೆಪ್ಪು ಒಂದೊಂದು ಸ್ಟೆಪ್ಪು. ಯಾಯ್ ಅಲ್ಲಿ ಮಿಮ್ಮಿ ಬತ್ತು, ಓಡ್ಬಾ. ಏನು ಎದುರಿಸೋದು ಇವಳಿಗೆ ಅಂತ. ಬಾರೇ, ನಾನು ಹೋಗಿ ಪಾಪ ನೋಡ್ತೀನಿ. ಅಲ್ಲೋಡಲ್ಲಿ ಕೊಕ್ಕರೆ ಬಂತು. ನಿಮ್ಮನೇಲಿ ಹೀಗೆ ಮಾಡ್ತಾರೆ, ನಂಗಂತೂ ಸಾಕಾಗ್ಬಿಡುತ್ತಪ್ಪ ಇವಳ ಹತ್ರ. ನಿಜವಾಗ್ಲೂ ಕರ್ಕೊಂಬಂದು ಕರ್ಕೊಂಬಂದು ಎಷ್ಟು ಸಲ ಅಲ್ಲಿ ಚೇರ್ ಮೇಲೆ ಕೂತಿರ್ತೀನಿ, ಅಲ್ಲಿರಲ್ಲ. ಅದಕ್ಕೆ ಇಲ್ಲೇ ಬಂದು ಕುತ್ಕೊಂಡ್ಬಿಟ್ರೆ ಸ್ವಲ್ಪ ಭಯ ಇರುತ್ತೆ, ಹೋಗಲ್ಲ ಅಷ್ಟೊಂದು. ನಿಮಗೂ ಹುಳಗಳು ಕಂಡ್ರೆ ಅಷ್ಟೊಂದು ಭಯ ಇರುತ್ತಾ? ಅದೇನು ಗೊತ್ತಿಲ್ಲ ನನಗೆ. ಧೈರ್ಯ ಮಾಡ್ಕೋಬೇಕು. ಒಂದು ಒಂಥರ ಸೌಂಡ್ ನೊಣನೂ ಅಷ್ಟೇ, ಮನೆ ಒಂದು ಸಾಯ್ತು ಸತ್ತೋಗಿದೆ ಅಂದ್ಬಿಟ್ಟು ಮುಟ್ಟೆ, ಅದೆಷ್ಟು ವೈಬ್ರೇಷನ್ ಇರುತ್ತೆ ಅಂತ ಬರ್ರ ಎಷ್ಟು ಭಯ ಆಗೋಯ್ತು. ನಿಮಗೂ ಹಾಗೆ ಅನಿಸುತ್ತೆ ಹುಳಗಳು ಕಂಡ್ರೆ? ನಾನು ಸಿಕ್ಕಾಪಟ್ಟೆ ಭಯಪ್ಪ ಒಂಥರ. ಈಗ ನೆನೆಸ್ಕೊಂಡು ಮೈಯೆಲ್ಲ ಜುಮ್ ಅನ್ನುತ್ತೆ. ಸುಮ್ಮನೆ ಹಾಗೆ ಇವತ್ತಿನ ಬ್ಲಾಗ್ ಅಂದರೆ ಬೆಳಗ್ಗೆಯಿಂದ ಅದು ನಾನೇನು ಅಡುಗೆ ಮಾಡಲಿಲ್ಲ, ಅಮ್ಮ ಮಾಡಿದರು, ವಾರ ಮಾಡ್ದಷ್ಟೇ. ಹೇಳೋಗಿ ನೋಡ್ಕೊಳ್ಳೋದೇ ಆಗುತ್ತಲ್ಲ, ಅದಕ್ಕೋಸ್ಕರ ನಾಳೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಎಲ್ಲನೂ ಏನೇನು ಮಾಡ್ತೀನಿ ಅಂತ. ಈ ಸುಮ್ಮನೆ ಹಾಗೆ ಹಾಕಿದ್ದೀನಿ. ದಯವಿಟ್ಟು ಯಾರೆಲ್ಲ ಕೊನೆ ತನಕ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ಅಷ್ಟೇ.